ಜೋಳದ ಬೆಳೆಗಳನ್ನು ತಿಂದಿದೆ ಎಂದು 15 ಎತ್ತುಗಳ ಕಾಲುಗಳನ್ನು ಕತ್ತರಿಸಿರುವ ಅಮಾನವೀಯ ಘಟನೆ ತಾಲೂಕಿನ ಒಡೆಯರಪಾಳ್ಯ ಸಮೀಪದ ಟಿಬೇಟಿಯನ್ ಕ್ಯಾಂಪ್ನ ಡಿ ವಿಲೇಜ್ನಲ್ಲಿ ನಡೆದಿದೆ. ಒಡೆಯರಪಾಳ್ಯ ಸಮೀಪದ ಹಿರಿಯಂಬಲ ಗ್ರಾಮದ ರಘು, ಸಿದ್ದಪ್ಪ, ಬಸವರಾಜು ಎಂಬುವವರು ಎತ್ತುಗಳನ್ನು ಮೇಯಲು ಬಿಟ್ಟಿದ್ದರು. ಈ ಸಂದರ್ಭದಲ್ಲಿ ಎತ್ತುಗಳು ಡಿ ವಿಲೇಜ್ ಗ್ರಾಮದ ಟಿಬೇಟಿಯನ್ ವ್ಯಕ್ತಿಗೆ ಸೇರಿದ ಜಮೀನಿನಲ್ಲಿ ಬೆಳೆದಿದ್ದ ಜೋಳದ ಫಸಲನ್ನು ತಿಂದಿದೆ ಎಂದು ಡಿ ವಿಲೇಜ್ನ ಮೂವರಿಂದ ನಾಲ್ಕು ಟಿಬೇಟಿಯನ್ ವ್ಯಕ್ತಿಗಳು 15ಕ್ಕೂ ಹೆಚ್ಚು ಎತ್ತುಗಳ ಕಾಲನ್ನು ಕತ್ತರಿಸಿ ಹಾಕಿ, ಇನ್ನು ಕೆಲವು ಎತ್ತುಗಳಿಗೆ ಬಾಲ ಕೊಂಬನ್ನು ಕತ್ತರಿಸಿ ಹಾಕಿರುವ ಘಟನೆ ಜರುಗಿದೆ. ಸಣ್ಣ ಪುಟ್ಟ ಗಾಯಗಳಾಗಿದ್ದ ಎತ್ತುಗಳು ಮನೆಗಳಿಗೆ ತೆರಳಿದರೆ, ತೀವ್ರ ಗಾಯಗೊಂಡಿದ್ದ ಮೂರು ಎತ್ತುಗಳು ಜಮೀನಿನಲ್ಲಿಯೇ ನಡೆಯಲು ಆಗದೆ ತೀವ್ರ ಅಸ್ವಸ್ಥಗೊಂಡಿವೆ. ವಿಚಾರ ತಿಳಿಯುತ್ತಿದ್ದಂತೆ ಎತ್ತುಗಳ ಮಾಲೀಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ವೇಳೆ ರೈತ ಮಹಿಳೆ ಭಾಗ್ಯಮ್ಮ ಗೋಳಾಡಿ, ನನ್ನ ತಬ್ಬಲಿ ಮಗ ಹೊಲಗಳಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಯಾರೋ ಪಾಪಿ 3 ಲಕ್ಷ ಬೆಲೆ ಬಾಳುವ ಎತ್ತಿನ ಕಾಲನ್ನು ಕತ್ತರಿಸಿದ್ದಾನೆ ಎಂದು ಗೋಳಾಡುತ್ತಿದ್ದ ದೃಶ್ಯ ಎಲ್ಲರ ಮನ ಕಲಕುವಂತಿತ್ತು. ಈ ಸಂಬಂಧ ಇದುವರೆಗೂ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಜೀವನಕ್ಕೆ ಆಧಾರವಾಗಿದ್ದ ಎತ್ತುಗಳ ಕಾಲುಗಳನ್ನು ಕತ್ತರಿಸಿರುವ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಅವನಿಂದಲೇ ರೈತರಿಗೆ ಪರಿಹಾರ ಕೊಡಿಸಬೇಕು. ಇಂತಹ ಘಟನೆ ಎಂದಿಗೂ ಮರುಕಳಿಸಬಾರದು.
ಅಲ್ಲೇ ಕಂಪ್ಲೇಂಟ್ ಮಾಡೋ ಅಂತಾರೆ ನಮ್ಮ ಜನಗಳೇ. ಅಲ್ಲಿಂದ ಏನು ಮಾಡಿದೆ? ಏನು ಪೊಲೀಸರು ಬರ್ತಾರೆ, ಇಲ್ಲೇ ತೀರ್ಮಾನ ಮಾಡ್ಕೊಂಡ್ರೆ ನಾಳೆ ನಾವು ಆಳುಗಳೈತೀವಿ, ನಮ್ಮನ್ನೊಬ್ರು ನೋಡಿ, ಇಲ್ಲಿ ಏನಾರು ತೀರ್ಮಾನ ಮಾಡ್ಕೊಂಡ್ರೆ ಏನು ಮಾಡಿದ್ರಿ?
ಆಳ್ನ ಕೊಚ್ಚಕ್ಕೆ
10 ಲಕ್ಷ ಕೊಡ್ತೀನಿ ನಾವಿರೋರು ಒಬ್ಬೊಬ್ರಪ್ಪ. ಏನು 1 ಕೋಟಿ ಕೊಟ್ಟರೆ ಜಾಸ್ತಿ ಹಾಂ, ಪ್ರಾಣ ಬಂದು ಹೇಳಿ.
ಪ್ರಾಣ ಬಂತ.
ಅದೇ ನಾವೇನಾದ್ರು ಇವ್ರ ದನಗಳು ಮಾಡ್ಬಿಟ್ಟಿದ್ವಿ, ನಮ್ಮನ್ನ ಸುಮ್ಮನೆ ಬಿಡೋರು ಇವರು.
ಅಲ್ಲೇ ಕಂಪ್ಲೇಂಟ್ ಮಾಡಿ ಅವಲೇ ಇಲ್ಲ.
ಹಾಂ.